ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ನೆಮ್ಮದಿಯ ಜೀವನ ನಡೆಸಲು ಇದ್ದಿದ್ದ ಒಂದೇ ಒಂದು ಸೂರಿಗೆ ಆಕಸ್ಮಿಕ ಬೆಂಕಿ ತಗುಲಿ ಸಂಪೂರ್ಣ ಸುಟ್ಟು ಕರಕಲಾದ ಗುಡಿಸಲು. ಹೌದು ವೀಕ್ಷಕರೇ, ಈ ಘಟನೆ ನಡೆದಿರುವುದು ಪಾವಗಡ ತಾಲೂಕಿನ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದಲ್ಲಿ. ಒಂದೊತ್ತಿನ ತುತ್ತು ಅನ್ನಕ್ಕಾಗಿ ದಿನವಿಡೀ ದುಡಿದು ಶ್ರಮಿಸಿ ಜೀವನೋಪಾಯಕ್ಕಾಗಿ ಕೂಡಿಟ್ಟಿದ್ದ ದವಸ ಧಾನ್ಯ, ಹಣ ಹೀಗೆ ಎಲ್ಲವೂ ಕೂಡ ಕ್ಷಣಮಾತ್ರದಲ್ಲಿ ಕಣ್ಣು ಮುಂದೆ ಬೆಂಕಿಗಾಹುತಿ. ಈ ಗುಡಿಸಲಿನಲ್ಲಿ ಸುಮಾರು ಎರಡು ಕುಟುಂಬಗಳ ಒಂಬತ್ತು ಜನ ವಾಸವಿದ್ದು, ಗುಡಿಸಲಿಗೆ ಬೆಂಕಿ ಬಿದ್ದು ಸಂಪೂರ್ಣ ಸುಟ್ಟು ಕರಕಲಾಗಿರುವುದರಿಂದ ಎರಡು ಕುಟುಂಬಗಳು ಆತಂಕದಲ್ಲಿ ದಿನ ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ಹುಟ್ಟ ಬಟ್ಟೆ ಬಿಟ್ಟರೆ ತನ್ನದು ಅಂತ ಏನೇನೂ ಇಲ್ಲ. ಬುಧವಾರ ಸಂಜೆ ಐದು ಗಂಟೆ ಸಮಯಕ್ಕೆ ಬೆಂಕಿ ಬಿದ್ದಿದ್ದು, ಮನೆಯಲ್ಲಿ ಇದ್ದ ದಿನಸೆ ಮತ್ತು ಗೃಹ ಬಳಕೆಯ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾಗಿರುವ ಕಾರಣ ಎರಡು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಇದೇ ವೇಳೆ ಹರಿಹರಪುರ ಗ್ರಾಮದ ಸಾಮಾಜಿಕ ಹೋರಾಟಗಾರ ಕಲಾವಿದ ನಾಗರಾಜ್ ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ನೊಂದವರಿಗೆ ಸೂಕ್ತ ಪರಿಹಾರ ನೀಡಬೇಕು ಮತ್ತು ತಾಲೂಕಿನ ಸಮಾಜ ಸೇವಕರು ಉಳ್ಳವರು ಇಂತಹ ಬಡ ಕುಟುಂಬಕ್ಕೆ ಒಂದೊತ್ತಿನ ಊಟದ ವ್ಯವಸ್ಥೆ ಕಲ್ಪಿಸಿ ಈ ಕುಟುಂಬಕ್ಕೆ ತಾತ್ಕಾಲಿಕವಾಗಿ ವಾಸಿಸಲು ಮನೆ ನಿರ್ಮಾಣಕ್ಕೆ ಸಹಾಯ ಹಸ್ತ ಚಾಚಿ ಮಾನವೀಯತೆ ಮೆರೆಯುವಂತೆ ಮನವಿ. ಹೀಗಲಾದರೂ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕಿದೆ. Sudhindra, Karnataka public news, Pavagada.
ಊರಿನ ಗ್ರಾಮಸ್ಥರು ಏನು ಹೇಳಕ್ ಇಷ್ಟಪಡ್ತೀವಿ ಅಂದರೆ, ಇವ್ರಿಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಅನುಕೂಲ ಇಲ್ಲ. ಅಂದರೆ ತುಂಬ ಕಡುಬಡವರು ಇವ್ರಿಗೆ. ಅಂದರೆ ಇವ್ರಿಗೆ ಇವಾಗ ಉಟ್ಟು ಬಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ಏನು ಬೇಕು ಈ- ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಮತ್ತು ಅಧಿಕಾರಿಗಳು, ಏನು ಸರ್ಕಾರ ಇದೆ, ದಯಮಾಡಿ ಈ ಕಡೆ ಗಮನ ಹರಿಸಿ ಇವ್ರಿಗೆ ಏನೇನು ಅನುಕೂಲಗಳು ಕೊಡಬೇಕೋ ಅದನ್ನು ದಯಮಾಡಿ ಕೊಡಿಸ್ಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಪಿ ಡಿ ಒಗೆ ಫೋನ್ ಮಾಡಿದ್ವಿ. ಪಿ ಡಿ ಒ ಈಗ ಆ, ಏನು ಆ, ಮ- ಕ್ರಿಸ್ಮಸ್ ಪ್ರಯುಕ್ತ ರಜೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕ್ರಿಸ್ಮಸ್ ಪ್ರಯುಕ್ತ ರಜೆ.
ಆಮೇಲೆ ಬಿಲ್ ಕಲೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ರಜೆ ಇದ್ದಾರೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರು ಯಾವುದೋ ಊರಿಗೆ ಹೋಗಿದ್ದಾರೆ. ಇವ್ರು ಯಾರೂ ಇಲಾಖೆ ಕಡೆಯಿಂದ ಯಾರೂ ಬಂದಿಲ್ಲ. ಸೊ ಏನೇನು ದಾಖಲಾತಿ ಬೇಕೋ ಆ ಎಲ್ಲ ದಾಖಲಾತಿನೂ ವಿಡಿಯೋ ಸಮೇತ, ಫೋಟೋ ಸಮೇತ, ಇದ್ರದ್ದು ಏನೇನು ಸಂಬಂಧಪಟ್ಟಿದ್ದು ಎಲ್ಲನೂ ನಾವು ನಿಮಗೆ ತಲುಪ್ಸಕ್ಕೆ ನಾವು ರೆಡಿ ಇದ್ದೀವಿ.
V
ಯಾಕೆ ಅಂದರೆ ನಾನೊಬ್ಬನೆಲ್ಲ ಇಲ್ಲಿ ನೋವನ್ನು ಉಣ್ತಾ ಇರೋದು, ಇಡೀ ಗ್ರಾಮ ಗ್ರಾಮನೇ ಇವತ್ತು ಕಣ್ಣೀರಾಗ್ತಾ ಇದೆ ಇವರ ಪರಿಸ್ಥಿತಿ ನೋಡ್ಬಿಟ್ಟು.
V A
so ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಏನೇನು ಸೌಲಭ್ಯಗಳು ಬರ್ತಾವ ಅವನ್ನೆಲ್ಲ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಈಗ ಅವ್ರ ಅದೇ ಬಟ್ಟೆ, ಒಡವೆಗಳು, ಆ ಹುಡುಗಿ ಡಿಗ್ರಿ ಮಾಡ್ತಿರ್ತಕ್ಕಂಥ ಹುಡುಗಿ ಎಲ್ಲ ಬುಕ್ಕುಗಳು, ಸರ್ಟಿಫಿಕೇಟ್ಗಳು, ಆಧಾರ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ಮು, ದುಡ್ಡು, ಏನೋ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊಮ್ಮಗಳಿಗೆ ಡಿಗ್ರಿ ಮಾಡ್ತಿದ್ಲಲ್ಲ, ಏನೋ ಮದುವೆ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಐವತ್ತು ಸಾವಿರ ದುಡ್ಡು ಏನೋ ಇಟ್ಕೊಂಡಿದ್ರಂತೆ.
certificate.
ಸೊ ಅದೆಲ್ಲ ಸುಟ್ಟೋಗಿದೆ. ಮತ್ತು ಒಡವೆಗಳು, ಸಣ್ಣ ಪುಟ್ಟ ಒಡವೆಗಳು, ಅವರು ಮಿಡ್ಲ್ ಫ್ಯಾಮಿಲೀಸು, ಹಂಗಾಗಿ ಸಣ್ಣ ಪುಟ್ಟ ಒಡವೆಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಕಳ್ಕೊಂಡು ಈಗ ನಿರಾಶ್ರಿತರಾಗಿದ್ದಾರೆ, ಟೋಟಲಿ ನಿರಾಶ್ರಿತರು. ಯಾವುದೇ ಅವ್ರಿಗೆ ಆಶ್ರಯ ಇಲ್ಲ. ಮತ್ತು ಆ ಮೊಮ್ಮಗಳನ್ನ ಇವರೇ ಸಾಕ್ತಾಯಿದ್ರು. ಈ ವಿ ಎ ಯಾರೂ ಬಂದಿಲ್ಲ ಇಲ್ಲಿಗೆ, ಈ ಇಲಾಖೆಗೆ ಯಾವ ಯಾವುದೇ ಇಲಾಖೆ ಕೂಡ ಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಇವ್ರದ್ದು ಏನೇ ಡಾಕ್ಯುಮೆಂಟ್ಸ್ ಇದ್ದರೂ ಕೂಡ ಎಲ್ಲನೂ ಸುಟ್ಟು ಭಸ್ಮ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಒಂದು ರೇಷನ್ ರೇಷನ್ ಕಾರ್ಡ್ ಸಮೇತ ಇಲ್ಲ ಸರ್, ಎಲ್ಲ ಒಟ್ಟದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.